ಬಾರಮ್ಮ ಇಲ್ಲಿ ಹೊರಗಡೆ. ತನು ತನು ತನು,
ಓ ಆಂಟಿ, ಬನ್ನಿ ಒಳಗಡೆ.
ನಿನ್ ಕೈಲಿ ಉಪಚಾರ ಮಾಡ್ಸ್ಕೊಳಕ್ ಬರ್ಲಿಲ್ಲ ಕಣಮ್ಮ. ಏನಮ್ಮ ನಿನ್ಗೆ ಮಾನ ಮರ್ಯಾದಿಲ್ವಾ ನಿನ್ಗೆ? ಏನ್ ಹೇಳಕ್ಕೂ ಒಂದು ಲೆಕ್ಕಾಚಾರ ಬೇಡವಾ?
ಅಯ್ಯೋ ಆಂಟಿ, ಯಾಕಂಟಿ, ನಾನೇನು ಮಾಡಿದೆ? ಏನಕ್ಕೆ ಕೂಕತ್ತಾ ಇದ್ದೀರಿ?
ಏನು ಏನು ಗೊತ್ತಿಲ್ಲ ಮಳ್ಳಿ ಥರ ಆಡ್ತಾ ಇದೆಯಾ ನೀನು?
ಅಯ್ಯೋ ಆಂಟಿ, ನಾನು ಏನು ಮಾಡಿದೆ? ಅಟ್ಲೀಸ್ಟ್ ಏನು ತಪ್ಪು ಮಾಡಿದೆ ಅಂತನಾರು ಹೇಳಿ ಆಂಟಿ. ಸುಮ್ಮನೆ ಬಾಯಿಗೆ ಬಂದಾಗ ಮಾತಾಡ್ತೀರಿ ಅಲ್ಲ, ಯಾಕಂಟಿ?
ಏನ್ ಯಾಕೆ? ಏನಮ್ಮ ಫೋನಲ್ಲಿ ವಿಡಿಯೋ ಮಾಡಿದ್ಯಾ ನೀನು? ಏನಂತ ಫೋನಲ್ಲಿ ವಿಡಿಯೋ ಮಾಡಿದ್ಯಾ? ಇದು ನಿನ್ ಮನೆನಾ? ಸ್ವಂತ ಮನೆನಾ? ಐವತ್ತು ಲಕ್ಷ ಕೊಟ್ಟು ಕೊಂಡ್ಕೊಂಡಿದ್ಯಾ ನೀನು? ಸುಳ್ಳು ಹೇಳಕ್ಕೂ ಲೆಕ್ಕಾಚಾರ ಬೇಡವಾ? ಛೇ, ಏನ್ ಜನನಮ್ಮ ನೀವು, ಏನ್ ಜನ? ಇದು ನಿನ್ ಮನೆನಾ? ಅದೇ ಯಾವ ಥರ ಮಾಡ್ದೆ ನೀನು ವಿಡಿಯೋನ ನೀನು? ಯಾವ ಥರ ಮಾಡ್ದಮ್ಮ? ಓ, ಏನ್ ಅನ್ಕೊಬಿಟ್ಟಿದ್ಯಾ ನೀನು? ನನ್ನ ಮಕ್ಕಳು ಫಾರಿನ್ನಲ್ಲಿದ್ದಾರೆ, ಅವ್ರು ಗೊತ್ತಾದ್ರೆ ನಮ್ಮ ಅಮ್ಮ ಎಲ್ಲ ಮನೆ ಮಾರ್ಬಿಟ್ಟಿದ್ದಾಳೆ ಅನ್ಕೊಳ್ಳಲ್ಲ. ಏನಕ್ಕೆ ಮಾಡಿದ್ಯಾ ನೀನು? ಹುಸ್ಸಾರ್, ಇದೆಲ್ಲ ಆಟಗಳು ನನ್ನ ಹತ್ರ ಇಟ್ಕೋಬೇಡ ನೀನು. ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗು ನೀನು.
Aunty sorry aunty, please aunty, ಕ್ಷಮಿಸ್ಬಿಡಿ ನನ್ನ. ಅದು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಆಂಟಿ. ನಿಜವಾಗ್ಲೂ ನಾನು ನಿಜವಾಗ್ಲೂ ನನಗೆ ಬೇಜಾರಾಯ್ತದೆ ಆಂಟಿ. ನನಗೆ ಸಾರಿ ಆಂಟಿ, ನನಗೆ ಬೇಜಾರಾಯ್ತದೆ. ತಪ್ಪು ನಾನು ನಿಮ್ಮ ಮನೆ ನಮ್ಮ ಮನೆ ಅಂತ ಹೇಳ್ಕೊಂಡಿದ್ದು ಹೇಳ್ಕೊಬೇಡ್ದಾಗಿತ್ತು. ಸಾರಿ ಆಂಟಿ.
ಸಾರಿ ಕೇಳ್ಬಿಟ್ರೆ ಸಾರಿ ಕೇಳ್ಬಿಟ್ರೆ ಸರಿಯಾಗ್ಬಿಡುತ್ತಾ ನಿನ್ಗೆ? ಸ್ವಲ್ಪ ಪರಿಜ್ಞಾನ ಇಲ್ವಾ ನಿನ್ಗೆ? ನಮ್ಮನೆ ನಿಮ್ಮನೆ ಅಂತ ಹೇಗಮ್ಮ ಅಂದೆ ನೀನು? ಹೇಗಂದೆ ನೀನು? ಆ ನಾಚಿಕೆ ಆಗಲ್ವಾ ಇನ್ನೊಬ್ರ ಮನೆ ನಮ್ಮನೆ ಅಂತ ಹೇಳ್ಕೊಳಕ್ಕೆ? ನಾಚಿಕೆ ಆಗಲ್ವಾ ಹೇಳು? ಅಡ್ವಾನ್ಸ್ ನೋಡಿದ್ರೆ ಐವತ್ತು ಸಾವಿರ ಕೊಡತ್ತಾವು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀರಾ. ಇವಾಗ ನೋಡಿದ್ರೆ ನಾನು ಸ್ವಂತ ಮನೆ ಐವತ್ತು ಲಕ್ಷ ಕೊಟ್ಟು ತಗೊಂಡಿದ್ದೀನಿ ಅಂತ ಪುಂಕ್ತೀಯ ನೀನು? ಹೇಳ್ತೀಯಮ್ಮ ನೀನು? ತರಗಮ್ಮ ವಿಡಿಯೋನ, ನಾನು ಹೇಳ್ತೀನಿ, ನಾನು ಇವಳ್ದಲ್ಲ ಮನೆ ನಂದು ಅಂತ ತಗೊಬರಗು ನೀನು. ಅದನ್ನ ಅಪ್ಲೋಡ್ ಮಾಡೋದು ನೀನು ಎಲ್ರಿಗೂ ಗೊತ್ತಾಗಬೇಕು, ಇದು ನಿನ್ನ ಮನೆ ಅಲ್ಲ ನನ್ನ ಮನೆ ಅನ್ಬಿಟ್ಟು. ಏನ್ ಅನ್ಕೋಬಿಟ್ಟಿದ್ಯಾ ನೀನು?
ಅಯ್ಯೋ ಆಂಟಿ ಪ್ಲೀಸ್ ಆಂಟಿ, ಹಂಗಂತ ಅಂದರೆ ನನ್ನ ಬಗ್ಗೆ ಚೀಪಾಗಿ ತಿಳ್ಕೊತಾರೆ ಆಂಟಿ ವ್ಯೂವರ್ಸ್ ಎಲ್ಲ. ಪ್ಲೀಸ್ ಆಂಟಿ, ನಿಮ್ದು ಅಮ್ಮ ಅಂತ ನಿಮ್ಮ ಕಾಲು ಕಟ್ಕೋತೀನಿ ಆಂಟಿ. ನಿಮ್ಮ ಪ್ಲೀಸ್ ಆಂಟಿ, ನಿಮ್ದು ಅಮ್ಮಯ್ಯ ಅಂತೀನಿ. ದಯವಿಟ್ಟು ನಾನು ಕ್ಷಮಿಸ್ಬಿಡಿ ಆಂಟಿ. ಇನ್ನೊಂದ್ಸತಿ ನಾನು ಆ ಥರ ಎಲ್ಲ ವೀಡಿಯೋ ಮಾಡಲ್ಲ. ಇದೊಂದು ಸತಿಗೆ ನಾನು ಕ್ಷಮಿಸ್ಬಿಡಿ ಆಂಟಿ. ಬೇಕಾದ್ರೆ ವೀಡಿಯೋನ ಡಿಲೀಟ್ ಮಾಡಿಬಿಡ್ತೀನಿ.
ನೋಡು, ಮೊದಲು ಡಿಲೀಟ್ ಮಾಡು ನೀನು, ಇಲ್ಲಾಂದ್ರೆ ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ಹೇಳು ನೀನು, ಅದು ನನ್ನ ಮನೆ ಎಲ್ಲ ನಾನು ಸುಳ್ಳು ಹೇಳ್ದೆ ಅನ್ಬಿಟ್ಟು. ಎಲ್ರಿಗೂ ಗೊತ್ತಾಗಬೇಕು ನಿನ್ನ ನಾಟಕ. ಏನಮ್ಮ, ಯಾರೋ ನಂಬಿಕೆಯಿಂದ ನೋಡ್ತಾರೆ, ಆ ನಂಬಿಕೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ದೋದ್ಮೇಲೆ ಯಾಕಮ್ಮ ನಿಮ್ಗೆಲ್ಲ ಬೇಕು? ಯಾಕೆ ಬೇಕು? ನಿಮ್ನ ಅಷ್ಟು ಜನ ನಂಬಿ ನಿಮ್ಮನ್ನ ಅಷ್ಟು ನಂಬಿರ್ತಾರೆ, ಅವ್ರಿಗೆಲ್ಲ ಸುಳ್ಳು ಹೇಳಿ ನೀವು ಮೋಸ ಮಾಡ್ತಾ ಇದೀಯ ನೀನು. ಸ್ವಲ್ಪ ಪರಿಜ್ಞಾನ ಇಲ್ವಾ ನಿನಗೆ? ದೇವರು ನೋಡಮ್ಮ, ದೇವರು ಮೇಲ್ ಕುತ್ಕೊಂಡು ನೋಡ್ತಾ ಇದ್ದಾನೆ, ನೀನು ಯಾವ ಥರ ಸುಳ್ಳು ಹೇಳ್ತಿದ್ದೀ ಏನು ಎಂತು ಅಂತ ಗೊತ್ತಾ? ಈ ಥರ ಸುಳ್ಳು ಹೇಳಿದ್ರೆ ದೇವ್ರು ಒಳ್ಳೇದು ಮಾಡಲ್ಲ ನಿನಗೆ. ಏನಕ್ಕಮ್ಮ, ಏನಕ್ಕೆ ಸುಳ್ಳು ಹೇಳ್ತೀಯ ನೀನು ಅವ್ರಿಗೆ? ಸುಳ್ಳು ಹೇಳೋಂಥ ಅನಿವಾರ್ಯತೆ ಏನಿದೆ? ಇರೋದು ಹೇಳು. ಯಾವತ್ತು ಹಾಸಿಗೆದಷ್ಟು ಕಾಲು ಚಾಚ್ಬೇಕು, ಇರೋದನ್ನೇ ಮಾತಾಡಬೇಕು, ಇಲ್ಲದೆಲ್ಲ ನಾವು ಮಾತಾಡಕ್ಕೆ ಹೋಗ್ಬಾರ್ದು. ನಮ್ಮನೆ ತಗೊಂಡೋಗಿ ನಿಮ್ಮನೆ ಅಂತ ಹೇಳ್ಕೊತೀಯ. ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು ಕಟ್ಟಕ್ಕೆ ಎಷ್ಟು ಶ್ರಮ ಬಿದ್ದಿದ್ದೀವಿ ಅಂತ ಗೊತ್ತಮ್ಮ ನಿನಗೆ? ಗೊತ್ತಾ ನಿನಗೆ? ಇನ್ನೊಂದ್ಸಲ ಈ ಥರ ಏನಾದರೂ ಆದ್ರೆ ಮನೆಯಿಂದ ಒದ್ದೋಡಿಸ್ತೀನಿ ನಿಮ್ಮನ್ನ. ಎಲ್ಲ ನಿನ್ ಗಂಡ ಅವನ್ಗಾರು ಗೊತ್ತಾಗಲ್ವಾ ಅವ್ನಿಗೆ? ಸ್ಟುಪಿಡ್ಗೆ ಅವ್ನಿಗೆ. ಅವ್ನು ಯಾಗಮ್ಮ ಹೇಗೆ ಹೇಳ್ದ ಅವನು? ಹೇಗೆ ಹೇಳ್ದ ಅವನು? ಅವನು ಅಲ್ಗಿಸಿದ ಕುಂತಿದ್ದ ನಮ್ಮನೆಯಲ್ಲ ಅಂತ ಹೇಳಕ್ಕೆ ಬರ್ತಿರ್ಲಿಲ್ವಾ? ಸರಿ ಅವನ್ನ
ರೀ ರೀ
ಓ ಆಂಟಿ, ಬನ್ನಿ ಒಳಗಡೆ.
ನಿನ್ನ ಹತ್ರ ಉಪಚಾರ ಮಾಡಿಸ್ಕೊಳಕ್ ಬಂದಿಲ್ಲಪ್ಪ ನಾನು. ನಿನ್ನ ಹೆಂಡತಿ ಯಾವ ಕೆಲಸ ಮಾಡಿದ್ದಾಳೆ ನೋಡು.
ನಮ್ಮನೆನ ನಿಮ್ಮನೆ ಅನ್ಕೊಂಡು ಹೇಳ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ.
ಏಯ್, ಹೊಡೆದ್ಬಿಡ್ತೀನಿ ನಿನಗೆ. ಯಾಕೆ ಆ ಥರ ಮಾಡಿದೆ ನೀನು? ಯಾಕೆ ಆ ಥರ ಮಾಡಿದೆ? ನಮ್ಮನೆ ಆಗುತ್ತಾ? ಕ- ಇದು ಬಾಡಿಗೆ ಮನೆ ಅಲ್ವಾ? ಸುಳ್ಳು ಹೇಳ್ಕೊಬಾಡಿದ್ಯಾ ನೀನು? ಹ್ಮ್, ಆಂಟಿ ಸಂಸ್ಬಿಡಿ, ನನಗೇನಾದ್ರು ಗೊತ್ತಾಗಿದ್ರೆ ನಾನು ನಿಜವಾಗ್ಲೂ ಅವಳನ್ನ ಸುಮ್ಮನೆ ಬರ್ತಿರ್ಲಿಲ್ಲ.
ಏ ಮುಚ್ಚಪ್ಪ ಸಾಕು ಬಾಯ್ನ. ನೀನು ಲಾಸ್ಟಲ್ಲಿ ವಿಡಿಯೋದಲ್ಲಿ ಬಂದಿಲ್ವಾ? ಏನಕ್ಕೆ ಸುಳ್ಳು ಹೇಳ್ತಾ ಇದೀಯ ನೀನು? ನೀವು ಈ ಥರ ನಾಟಕ ಆಡೋರು ಅಂತ ನನಗೆ ಗೊತ್ತಿರಲಿಲ್ಲ. ನೋಡು, ಇವೆಲ್ಲ ಆಟಗಳು ನನ್ನ ಹತ್ರ ಇಟ್ಕೋಬೇಡಿ ನೀವು. ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗಿ, ನಿಮ್ಮಿಂದ ಸಾಕಾಗೋಗಿದೆ ನನಗೆ. ಎಲ್ಲವದೆಲ್ಲ ಸುಳ್ಳು ಹೇಳ್ತೀರಾ ನೀವು. ನಾವು ಎಷ್ಟು ಕಷ್ಟಪಟ್ಟು ಕಟ್ಟಿದೀವಿ ಅಂತ ನಮ್ಗೆ ಗೊತ್ತು ಕಣಪ್ಪ. ಇವತ್ತು ನಮ್ಮನೆ ನಿಮ್ಮನೆ ಅಂತ ಹೇಳ್ಕೊಂಡ್ರೆ ನಮ್ಗೆ ಎಷ್ಟು ಹೊಟ್ಟೆ ಉರಿಯುತ್ತೆ, ನಮ್ಗೆ ಎಷ್ಟು ಹೊಟ್ಟೆ ಉರಿಯುತ್ತೆ. ಸುಮ್ ಸುಮ್ಮನೆ ಹೇಳ್ಕೊಬಿಡ್ತೀರಾ? ಓ, ಯಾಕೋ ಜಾಸ್ತಿ ಅತಿ ಆಯ್ತು ನಿಮ್ದು. ಇವತ್ತಿಗೆ ಕೊನೆ. ನಮ್ದೇನಾದ್ರು ವಸ್ತು ನನ್ನ ನಿಮ್ದು ಅಂತ ಹೇಳ್ಕೊಂಡ್ರೆ ನಾನು ಸುಮ್ಮನೆ ಇರಲ್ಲ. ಏನು ಸುಳ್ಳು ಹೇಳಕ್ಕೊಂದ ಇತಿಮಿತಿ ಇದೆ. ಮನೆನೇ ಸುಳ್ಳು ಹೇಳ್ತೀರಾ ನೀವು? ನನ್ನ ಮಕ್ಕಳು ಫಾರಿನ್ನಲ್ಲಿರೋದು, ಅವರೇನೋ ವಿಡಿಯೋಸ್ ನೋಡ್ಬಿಟ್ಟು ನಮ್ಮಮ್ಮ ಮಾರಿದ್ದಾರೆ ಅಂತ ನಂಬಿದ್ರೆ ನಾನು ಬಯಸ್ಕೊಳ್ಳ ನಾನು. ಮೊದಲ ವಿಡಿಯೋ ಡಿಲೀಟ್ ಮಾಡಿ, ಇಲ್ಲಾಂದ್ರೆ ನಾನು ನಾವು ಹೇಳಿ ಸುಳ್ಳು ಅಂದ್ಬಿಟ್ಟು ಇನ್ನೊಂದು ವಿಡಿಯೋ ಮಾಡಾಕಿ.
ಆಂಟಿ ಸಾರಿ ಆಂಟಿ, ನಾನು ಇವಳಿಗೆ ಹೇಳ್ದೆ ಮಾಡಬೇಡ ಅಂತ, ಏನೋ ವ್ಯೂಸ್ಗೋಸ್ಕರ ಹಂಗೆ ಮಾಡ್ಬಿಟ್ಟಾಳೆ. ಸಾರಿ ಆಂಟಿ, ಬೇಜಾರು ಮಾಡ್ಕೋಬೇಡಿ ಆಂಟಿ, ಸಾರಿ, ಸಂಸ್ಬಿಡಿ.
ಸಂಸದು ಗಿಮ್ಸದು ಇಲ್ಲಪ್ಪ. ನೋಡಪ್ಪ, ನಾನು ಒಳ್ಳೆಯವ್ರಿಗೆ ತುಂಬ ಒಳ್ಳೆಯವಳು, ಕೆಟ್ಟವ್ರಿಗಂತೂ ಅತಿ ಕೆಟ್ಟವಳು ನಾನು. ಹೇಳ್ತಾ ಇದ್ದೀನಿ, ಈ ಥರ ಎಲ್ಲ ವೀಡಿಯೋಸ್ ಮಾಡಂಗಿಲ್ಲ. ಇದು ನನ್ನ ಮನೆ, ನಿಮ್ಮ ಮನೆಯಲ್ಲ, ಆಯ್ತಾ? ಅದಕ್ಕೂ ಒಂದು ಇತಿ ಮಿತಿ ಇದೆ ಸುಳ್ಳು ಹೇಳಕ್ಕೂ. ಥೂ, ಏನು ಜನಗಳು ಏನೋ ನೋಡಿ. ಆದಷ್ಟು ಬೇಗ ಮನೆ ಖಾಲಿ ಮಾಡ್ಕೊಂಡು ಹೋಗಿ. ಇಲ್ಲಿ ನೀವಿರೋದು ನನ್ಗೆ ಇಷ್ಟ ಇಲ್ಲ ನನಗೆ. ಆಚೆಗೆ ಮಾನ ಮರುವುದಿಲ್ದನೆಯ ಯಾವ ಥರ ಸುಳ್ಳು ಹೇಳ್ತೀರಾ ನೀವು?
ಅದು ತಪ್ಪಾಯ್ತು ಬಿಡಿ ಆಂಟಿ, ಇನ್ನೊಂದ್ಸತಿ ಈ ಥರ ನಾವು ಸುಳ್ಳು ಹೇಳೋದಿಲ್ಲ.
ಏ ನೋಡಮ್ಮ, ಇನ್ನೊಂದ್ಸಲ ಏನಾದರೂ ನೀನು ಅದು ಇದು ಅಂತ ಸುಳ್ಳು ಹೇಳ್ಕೊಂಡು ನೀನೇನಾದ್ರು ವಿಡಿಯೋ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ ನಾನು.
ಸರಿ ಬಿಡಿ ಆಂಟಿ, ಸಾರಿ ಆಂಟಿ, ಇನ್ನೊಂದ್ಸತಿ ಈ ಥರ ಸುಳ್ಳು ಹೇಳಕ್ಕಿಲ್ಲ.
ಮಾಡೋದೆಲ್ಲ ಮಾಡ್ಬಿಡೋದು, ಸಾರಿ ಕೇಳೋದು ಸಾರಿನ. ಛೇ, ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆಲ್ಲ. ಏನ್ ಜನಗಳೇನೋ, ಸುಳ್ಳು ಹೇಳಕ್ಕೂ ಇತಿಮಿತಿ ಇರುತ್ತೆ. ಕೊಟ್ಟಿದ್ರಂತೆ ಮನೇನ ಐವತ್ತು ಲಕ್ಷ ಕೊಟ್ಟು ತಗೊಂಡಿದ್ಲಂತೆ. ಐವತ್ತು ಲಕ್ಷನ, ಐವತ್ತು ಲಕ್ಷಕ್ಕೆ ಎಷ್ಟು ಸೊನ್ನೆ ಇದೆ ಅಂತ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಬಂದವಳೆ ದೊಡ್ಡದಾಗಿ ನನ್ನ ಮನೇನ ಅವಳ ಮನೆ ಅಂತ ಹೇಳ್ಕೊಳಕ್ಕೆ. ಏನ್ ಜನಗಳು ಏನೋ, ಥೂ. ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಅನ್ನೋದು ಬೇಕು.
ನೋಡ್ದೆ ಈಗ ಹೆಂಗಾಯ್ತು ಅಂದ್ಬಿಟ್ಟು ಈಗ ಈಗ ಸಮಾಧಾನ ಆಯ್ತು ನಿನಗೆ? ಅದೇನು ಬುದ್ಧಿನೇ ಇಲ್ಲ ನಿನಗೆ. ನಾನು ಅಷ್ಟು ಬಗೆಯಿಂದ ಹೇಳ್ತೇವನಿ, ಸುಮ್ಮನೆ ನೀನು ರೆಂಟ್ ಹೌಸ್ ಅಂತಾನೆ ಹೇಳು ಅಂತ, ಏನು ಸ್ವಂತ ಮನೆ ತಗೊಂಡಿರೋ ಥರ ಬಿಲ್ಡಪ್ ಕೊಟ್ಬಿಟ್ಟೆ. ಈಗ ನೋಡು ಹೆಂಗಾಯ್ತು ಅಂದ್ಬಿಟ್ಟು. ಈಗ ಸಮಾಧಾನ ಆಯ್ತಾ? ಆಂಟಿಕಲ್ ಚೆನ್ನಾಗಿ ಉಗಿಸ್ಕೊಂಡಲ್ಲ.
ಅಯ್ಯೋ, ನನಗೆ ಗೊತ್ತಿದ್ದಿಲ್ಲ ರಾಹುಲ್ ಇವ ಆಂಟಿ ನೋಡ್ತಾಳೆ ಅಂತ. ನೋಡಿ ಯಾವ ಥರ ಬಾಯಿಗೆ ಬಂದಂಗೆ ಮಾತಾಡೋದ್ಲು ಇವಳು. ಆಟೋದ ಮೇಲೆ ಇದಕ್ಕಿಂತ ದೊಡ್ಡ ಮನೆ ಕಟ್ಬಿಟ್ಟು ಇವಳನ್ನ ಕರಿಬೇಕು ನಾಚಿಕೆ ಆಗಂಗೆ. ಏ ನನ್ನ ಮನೆ ಅಂತ ಹೇಳ್ಕೊಂಡಕ್ಷಣ ಏನು ಇವಳ ಹೆಸರಿಂದ ನನ್ನ ಹೆಸರು ಬರ್ಸ್ಕೊಬಿಡ್ತಿದ್ನ. ನೋಡು ಹೆಂಗ್ ಬಾಯಿಗೆ ಬಂದಂಗೆ ಮಾತಾಡೋದ್ಲು ಇವಳು ಬಾಯಿ ಸೇದಾಗ.
ನೋಡು, ಮೊದಲ ವಿಡಿಯೋ ಡಿಲೀಟ್ ಮಾಡ್ಬಿಡು. ಅದು ಯಾವ ಗಾಚಾರ ಮೇಲೆ ಈಗ ಬೇರೆ ಕಡೆಗೆ ಹೋಯ್ತೀವಿ ಅಂದ್ರೆ ಎಲ್ಲೂ ಮನೆ ಸಿಗಕ್ಕಿಲ್ಲ. ಸದ್ಯಕ್ಕೆ ಅಷ್ಟು ಕಮ್ಮಿಗೆ ಇವರೇ ಕೊಟ್ಟಿರೋದು. ಅದು ಯಾವ ಗಾಚಾರ ಅಂದರು ಮೊದಲು ಡಿಲೀಟ್ ಮಾಡ್ಬಿಡು. ಸುಮ್ಮನೆ ಮಾಡಬಾರ್ದೆಲ್ಲ ಮಾಡಕ್ ಹೋಗ್ಬೇಡ. ಸುಮ್ಮನೆ ಒಳ್ಳೆ ನಮ್ಮನೊಳೆ ತಲೆ ತಿಂತೀವಿ ನೀನು. ಏಯ್ತು ನಿನ್ ಕುಟ್ಟು ಹೊಡೆದಾಡಕ್ಕೆ ಹಾಕಿಲ್ಲ ಕಣವೆ.
ನನಗೆ ಏನು ಗೊತ್ತಿತ್ತು ರಾಹುಲ್ ಇವ ಆಂಟಿ ನಮ್ಮ ಚಾನಲ್ ನೋಡ್ತಾಳೆ ಅಂತ ಕಂಡಿದ್ನಾ? ನೋಡು ಯಾವ ಥರ ಹೊಟ್ಟೆವ್ರಿ ಕರ್ಬ್ಲಿ ಉಟ್ಟು ಕರ್ಬ್ಲಿ ಏನಾಗ ಅನ್ಕೊಂಡಕ್ಷಣ ಏನೋ ಅವಳ ಕೈ ಬರ್ಸ್ಕೊಬಿಡ್ತಿದ್ನ ನಾನು. ಎಂತ ಹೊಟ್ಟೆ ಉರಿ ಮನ್ಸರು ನೋಡು, ಚೆನ್ನಾಗಿ ವ್ಯೂಸ್ ಬರ್ತದೆ ಅಂದ್ಬಿಟ್ಟು ಹೊಟ್ಟೆ ಉರಿ ಅವಳಿಗೆ.
ಸರಿ ಸರಿ ಆಯಿತು, ಮೊದಲು ಡಿಲೀಟ್ ಮಾಡ್ಬಿಡು. ಥೂ, ನನಗಂತೂ ಎಷ್ಟು ಬೇಜಾರಾಯ್ತು ಗೊತ್ತಾ? ಇವೆಲ್ಲ ಕೇಳ್ಕೊಂಡಿರೋ ಬದಲು ನಮ್ಮೂರಲ್ಲಿ ಇದ್ರೆ ಏನಾಯ್ತಿತ್ತು?
ಅದೆಲ್ಲ ವೀಡಿಯೋ ಮಾಡೋಕ್ಕಾಯ್ತಿತ್ತು, ಸುಮ್ಮ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಒಳ್ಳೆ ಹಂಗಾಡ್ತೀಯ ಅಂತ.
ಈಗ ಸರಿ ಆಯ್ತು ನಿನಗೆ. ಈಗ ಬೈಸ್ಕೊಂಡು ಆಡ್ಸ್ಕೊಂಡು ಅಯ್ಯೋ ಒಳ್ಳೆ ನಿನ್ಗೆ ಏನು ಒಳ್ಳೆ ಹತ್ತಿ ಆಗಾಡ್ತೀನಿ ನೀನು.
ಸರಿ ಆಯಿತು, ಸುಮ್ಮನಿರು. ನೀನು ಬೇರೆ ಏನಿಂಗ್ ಬೈತೀಯ ನೀನು? ನೀ ಒಳ್ಳೆ ಬೈದಿ ಬೈದು ತಲೆ ತಿನ್ಬೇಡ, ಸುಮ್ಕಿರು ಈಗ.
ನಿನ್ಗೆ ಹೇಳೋಕ್ಕಾಗಿಲ್ಲ, ಊರಾಗೆಲ್ಲ ಹೇಳ್ಬೋದು, ನಿನ್ಗಂತೂ ಹೇಳೋಕ್ಕಾಗಿಲ್ಲ. ಏನಾದ್ರು ಮಾಡ್ಕೊ, ನನಗೇನು. ಮೊದ್ಲು ಹೋಗಿ ಡಿಲೀಟ್ ಮಾಡು ನೀನು.
ಸರಿ ಆಯಿತು ಬಿಡು. ನಾನೇನು ನಾನೇನು ನನ್ನ ಸ್ವಾರ್ಥಕ್ಕೆ ಮಾಡೋದ್ನಾ? ಏನೋ ಆದಷ್ಟು ಬೇಗ ಇಂಪ್ರೂವ್ ಆಗೋದಂತ ತಾನ್ ನಾನು ಟ್ರೈ ಮಾಡ್ತಾ ಇರೋದು. ಹೊಟ್ಟೆಲಿ ಮಕ್ಳು ಇಟ್ಕೊಂಡು ನಾನು ಶ್ರಮ ಬೀಳ್ತೇವ್ನಿ, ನಾನೇನು ಶ್ರಮ ಬೀಳ್ದಾನೆ ಇಲ್ಲ. ಡ್ರೆಸ್ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನಿನಗೂ ಗೊತ್ತು ತಾನೇ?
ಗೊತ್ತು, ಹಂಗೆ ಅನ್ಕೊಂಡು ಈ ಥರ ಎಲ್ಲ ಸುಳ್ಳು ಹೇಳ್ಕೊಂಡ್ ಮಾಡ್ದಾರೇನು? ಅದು ಬೇರೆ ಅದು ಯಾವಾಗ ಆಚಾರ ಮೇಲೆ ಹಿಂಗೆ ನೋಡು ಆಂಟಿಗೆ ಯಾವ ಥರ ಬಂದು ಗಲಾಟೆ ಮಾಡಿದ್ರು ಅಂತ.
ಸರಿ ಬಿಡು, ಆಯಿತು. ಇನ್ನೊಂದ್ಸತಿ ಈ ಥರ ಮಾಡೋದಿಲ್ಲ ನಾನು. ಏನೋ ಸುಮ್ಮನಂಗೆ ಅಂತ ಹೇಳ್ಕೊಂಡೆ ಅಷ್ಟೇ. ಈಗ ಡಿಲೀಟ್ ಮಾಡಿದ್ರೆ ಅದಕ್ಕೂ ಕೇಳ್ತಾರಲ್ಲ, ಏನು ಮಾಡೋದೇ, ಯಾಕೆ ಡಿಲೀಟ್ ಮಾಡಿದ್ರಿ ಅಂತ.
ಆಟೋಮೆಟಿಕ್ಕಾಗಿ ಯಾಕೋ ಡಿಲೀಟ್ ಆಗ್ಬಿಟ್ಟದೆ. ಸುಮ್ಮನೆ ಏನೋ ಒಂದು ಕತೆ ಕಟ್ಟುವೆ, ಮೊದ್ಲು ಹೋಗಿ ಡಿಲೀಟ್ ಮಾಡ್ಬಿಡು.
ಸರಿ ಆಯಿತು ಬಿಡು.
ಹೇಳಮ್ಮ.
ಏನ್ ಮಾಡ್ತಾ ಇದೀಯಪ್ಪ? ಊಟ ಮಾಡಿದ್ರ?
ಇಲ್ಲ, ಇನ್ನೂ ಮಾಡಿಲ್ಲ, ಈಗ ಮಾಡಬೇಕು. ವೀಡಿಯೋ ಮಾಡ್ತಿದ್ಲು.
ಸರಿ ಸರಿ ಆಯ್ತು, ಊರಿಗೆ ಬನ್ರಪ್ಪ. ಆ, ಇಲ್ಲೇ ಮಾಡ್ಬೋದಾಗಿತ್ತಪ್ಪ, ಅಲ್ಲಿಗೆ ಬೇರೆ ಬಾಡಿಗೆ ಕಟ್ಕೊಂಡು ಹೋದ್ರಲ್ಲ.
ಏನಿಲ್ಲ ಬಿಡು, ಹ್ಮ್, ಇಲ್ಲಾಂದ್ರೆ ಏನಾದದು.
ಸರಿ ಆಯ್ತು, ಯಾಕೊಂಥರ ಸಪ್ಕಿದೀರಿ, ಏನಾಯ್ತು?
ಏನಿಲ್ಲ ಕತೆ ಬಿಡಮ್ಮ, ಬಂದಿಯಾ?
ಇಲ್ಲ ಕತ್ ಬಿಡು, ಈಗ ಏನು ಮಾಡಕಪ್ಪ, ಏನು ಮಾಡಕ್ಕೆ? ಆ, ಇರಿ ಅಂದ್ರೂ ನಾವು ಒಯ್ತು ಒಯ್ತು ಅನ್ಕೊ ಹೋದ್ರಿ. ಇಲ್ಲಿ ಮನೇಲಿ ದೀಪ ಗೀಪ ಕಸದ್ ಬೇಡವಪ್ಪ, ನಿಮ್ಮ ಅಪ್ಪ ಸತ್ತಿನ ಹೊಸ ತುಂಬಿಲ್ಲ, ಕಾಲಾಕ ಬರಕತ್ತದ. ಬತ್ತೀನಿ ಸುಮ್ಕಿರು, ಬತ್ತೀನಂತೆ. ಹೊಸ ದಿವಸ ಕಳೀಲಿ, ಹ್ಞೂ ವರ್ಷ ತುಂಬಲಿ ಸುಮ್ಕಿರು, ಬತ್ತೀನಿ. ಅಯ್ಯೋ ಅಲ್ಲಿ ಏನು ಮಾಡಕ್ ನಾನು? ಇವಾಗ ಕೂಲಿ ಕೂಲಿ ಕಾಲು ನಾಳೆ ಮಾಡ್ಕೊಂಡು ನಾನು ಇರ್ತೀನಿ. ನನ್ನ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ನೀವು ಆರಾಮಾಗಿರಿ. ಹೆಂಗಿದವಳು ತನು, ಚೆನ್ನಾಗಿದ್ದಾಳ?
ಹ್ಞೂ, ಚೆನ್ನಾಗವಳೆ ಕಣಮ್ಮ, ಚೆನ್ನಾಗವಳೆ.
ಕುತ್ಕೋಬೇಡ ನೀನು, ಕೆಲಸ ಪಲ್ಸ ಸೇರ್ಕಪ್ಪ.
ನೋಡೋದ ಬಿಡು, ಇನ್ನೇನು ಏನಾದ್ರು ಮಾಡ್ತೀವಿ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ ನಮ್ಮ ಬಗ್ಗೆ. ಊಟ ಗೀಟ ಮಾಡ್ಕೊಂಡು ಆರಾಮಾಗಿರು.
ಸರಿ ಕಣಪ್ಪ, ಆಯಿತು.
ಸರಿ ಸರಿ ಆಯ್ತಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.